ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮಿನಿ ಮಂತ್ರಾಲಯವಾದ ಕೆಂಗೇರಿಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಮೂರು ದಿವಸಗಳಿಂದ ಆರಾಧನೆಯ ಮಹೋತ್ಸವ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ತ ಮೂರನೆಯ ಆರಾಧನಾ ಮಹೋತ್ಸವ ರಾಜ್ಯದಾದ್ಯಂತ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಅನೇಕ ಮಠಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಇತಿಮಿತಿಗಳ ನಡುವೆ ಧಾರ್ಮಿಕ ಕಾರ್ಯಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿತು. ಆದರೆ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಒಂದು ರೀತಿಯೊಳಗೆ ಮಿನಿ ಮಂತ್ರಾಲಯವಾಗಿ ಎಲ್ಲರನ್ನ ಸ್ವಾಗತಿಸಿ ಗೋಚರಿಸಿತು ಅನ್ನುವಂಥದ್ದು ಭಕ್ತಾದಿಗಳ ಅಭಿಪ್ರಾಯ. ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ಮೂರು ವರ್ಷಗಳಿಂದ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಅಭಿವೃದ್ಧಿಯ ಕಾರ್ಯ ಸಮರೋಪಾದಿಯೊಳಗೆ ನಡೆದು ಭಕ್ತರನ್ನು ಆಕರ್ಷಿಸುವಂತಹ ಕೇಂದ್ರವಾಗಿ ಪರಿವರ್ತನೆಯಾಗಿದೆ ಎನ್ನುವಂಥದ್ದು ಅನೇಕ ಭಕ್ತರು, ಹಿರಿಯ ರಾಜಕಾರಣಿಗಳಿಂದ ಹಿಡಿದು ಎಲ್ಲರೂ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಮಠದ ಪದಾಧಿಕಾರಿಗಳ ತಂಡ ಎಚ್ ಎಸ್ sudhindrakumar ಅವರ ಅಧ್ಯಕ್ಷತೆಯಿಂದ ಹಿಡಿದು ಎಲ್ಲ ತಂಡದ ಟ್ರಸ್ಟಿಗಳು ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ ಮಾಡೋದರ ಮೂಲಕವಾಗಿ ಒಂದು ರೀತಿ ಒಳಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ಅತ್ಯಂತ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ನಡೆಸಿದ್ದರ ಫಲವಾಗಿ ಮಿನಿ ಮಂತ್ರಾಲಯವಾಗಿ ಗೋಚರಿಸಿತು. ಮೂರು ದಿವಸಗಳು ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಜನರು, ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ದರ್ಶನವನ್ನು ಪಡೆದರೆ, ಅದೇ ರೀತಿಯಾಗಿ ಸಹಸ್ರಾರು ಸಂಖ್ಯೆಯೊಳಗೆ ಜನ ಹಸ್ತೋದಕಕ್ಕೋಸ್ಕರವಾಗಿ ಅಂದರೆ ಪ್ರಸಾದದ ಸೇವೆಯನ್ನು ಕೂಡ ಪಡೆದುಕೊಂಡರು. ಸಹಸ್ರಾರು ಸಂಖ್ಯೆಯ ಸರತಿ ಸಾಲು ನೋಡಿದಂತಹ ಭಕ್ತಾದಿಗಳು ಹೇಳಿದಂಥದ್ದು, ಬಹುಶಃ ಇತಿಹಾಸದೊಳಗೆ ಇದು ಅತಿ ಹೆಚ್ಚು ಜನ ಸೇರಿದಂತಹ ಕೇಂದ್ರವಾಗಿದೆ ಇವತ್ತು ಅನ್ನುವಂತಹ ಅಭಿನಂದನೀಯ ಮಹಾಪೂರ ಬಂದಂಥದ್ದು. ಕೆಂಗೇರಿಯ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಅಭಿವೃದ್ಧಿ ಕಾರ್ಯಗಳನ್ನು ಎಲ್ಲರೂ ಮೆಚ್ಚಿದ್ದಷ್ಟೇ ಅಲ್ಲದೆ ಈ ಬಾರಿ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದ ಪ್ರಯುಕ್ತವಾಗಿ ಹೆಬ್ಬಾಗಿಲಿನೊಳಗೆ ಎರಡು ಗಜರಾಜನನ್ನು ನಿಲ್ಲಿಸಿ ಸ್ವಾಗತವನ್ನು ಮಾಡಿದಂತೂ ಎಲ್ಲರ ಕಣ್ಮನ ಸೆಳೆಯುವುದರ ಜೊತೆಗೆ ಪುಟಾಣಿ ಮಕ್ಕಳುಗಳು ಆ ಗಜರಾಜನ ಬಳಿ ಅಂದರೆ ಆನೆಯ ಬಳಿ ನಿಂತು ಸೆಲ್ಫಿಯನ್ನು ತೆಗೆಸಿಕೊಳ್ಳುವಂತಹ ಭಕ್ತಾದಿಗಳ ಸಂಖ್ಯೆ ಜಾಸ್ತಿಯಾಗಿತ್ತು ಅನ್ನುವಂಥದ್ದು ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು. ಹತ್ತೊಂಬತ್ತನೇ ತಾರೀಕು ಗೋಪೂಜೆ, ಧಾನ್ಯ ಪೂಜೆ ನೆರವೇರ್ತದೆ. ಅದನ್ನು ಈಗಾಗಲೇ ನಾನು ವರದಿ ಕೊಟ್ಟಿದ್ದೇನೆ. ಧಾನ್ಯ ಪೂಜೆಯನ್ನು ಕೂಡ ಅತ್ಯಂತ ಭಕ್ತಿಯಿಂದ ನೆರವೇರಿಸಿದಂಥದ್ದು. ಅದಕ್ಕೆ ಈ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರ ಸ್ನೇಹಿತರ ಜೊತೆಗೆ ಬಂದು ಗುರು ರಾಘವೇಂದ್ರ ಸ್ವಾಮಿಗಳವರ ದರ್ಶನವನ್ನು ಪಡೆದು ಅತ್ಯಂತ ಅಭಿನಂದನೆಯನ್ನು ಮಾತನಾಡಿ ಹೋದಂಥದ್ದು. ಅದಾದಮೇಲೆ ಇಪ್ಪತ್ತನೇ ತಾರೀಕು ಪೂರ್ವಾರಾಧನೆ, ಇಪ್ಪತ್ತೊಂದು ಮಧ್ಯಾರಾಧನೆ, ಇಪ್ಪತ್ತೆರಡು ಉತ್ತರಾರಾಧನೆ.
ಮೂರು ದಿವಸಗಳು ಕೂಡ ಸಹಸ್ರಾರು ಸಂಖ್ಯೆಯ ಜನ. ಉತ್ತರಾರಾಧನೆ ದಿವಸ ಬೆಳಗ್ಗೆ ರಾಜಬೀದಿಗಳೊಳಗೆ ರಥೋತ್ಸವ ನಡೆದಂಥದ್ದು. ರಥೋತ್ಸವ ಕೂಡ ಇವತ್ತು ಈ ಬಾರಿಯ ರಥೋತ್ಸವ ಅತ್ಯಂತ ವಿಶೇಷವಾಗಿ ಕಂಡುಬಂದಂಥದ್ದು. ರಥೋತ್ಸವದಲ್ಲಿ ಕೂಡ ಚಂದ್ರಿಕಾ ಭಜನಾ ಮಂಡಳಿ, ಶ್ರೀ ಮನ್ಮಧ್ವ ಸಂಘದ ಪಾರಾಯಣ ಸಮಿತಿ, ಅನೇಕ ಭಕ್ತರು ಪಾಲ್ಗೊಂಡು ರಾಜಬೀದಿಯಲ್ಲಿನ ಮೆರವಣಿಗೆಯನ್ನು ಯಶಸ್ವಿಗೊಳಿಸಿದಂಥದ್ದು. ಆ ಮೆರವಣಿಗೆ ಮುಗಿದ ನಂತರೊಳಗೆ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನಾಗಲಕ್ಷ್ಮೀ ಚೌಧರಿಯವರು ರಾಘವೇಂದ್ರ ಸ್ವಾಮಿಗಳವರ ದರ್ಶನ ಭಾಗ್ಯವನ್ನು ಪಡೆದರು. ಅವರು ಅವರ ಸ್ನೇಹಿತರ ಜೊತೆಗಳಿಗೆ, ಅವರ ಅನುಯಾಯಿಗಳ ಜೊತೆಗೆ ಬಂದಿದ್ದರು. ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಪಿ ಗಾಂಧಿ ಅವರು ನಾಗಲಕ್ಷ್ಮಿ ಚೌಧರಿಯನ್ನು ಕರ್ಕೊಂಬಂದಿದ್ದರು. ಅವರಿಗೊಂದು ಮಾತನ್ನು ಹೇಳಿದಂತೆ, ಕೆಂಗೇರಿ ಉಪನಗರದಲ್ಲಿ ಇಂತಹ ರಾಘವೇಂದ್ರ ಸ್ವಾಮಿಯವರ ಮಠ ಇರುವಂಥದ್ದು, ಅಲ್ಲಿ ಮಾಡಿಸಿರುವಂತಹ ಬೆಳ್ಳಿ ರಥ ಇರಬಹುದು ಅಥವಾ ಉಳಿದಂಥ ಅಭಿವೃದ್ಧಿ ಕಾರ್ಯಗಳು ನೋಡಿದಾಗ ಅತ್ಯಂತ ಮಹದಾನಂದ ಆಗ್ತದೆ, ನಾನಿವತ್ತು ಪುಣ್ಯವಂತೆ ಅಂತ ಭಾವಿಸ್ಕೊಂಡಿದ್ದೇನೆ ಅಂತೇಳಿ ಅತ್ಯಂತ ಸಂಭ್ರಮದಿಂದ ಭಕ್ತಿಯಿಂದ ಒಂದು ನಮನವನ್ನು ಸಲ್ಲಿಸಿದ್ರು. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಆ ಪ್ರಾಕಾರದಲ್ಲಿ ಕುಳಿತು ರಾಯರ ಧ್ಯಾನವನ್ನು ಮಾಡಿದಂಥದ್ದು ನಾಗಲಕ್ಷ್ಮಿ ಚೌಧರಿಯವರು. ಹೀಗೆ ಪೂರ್ವಾರಾಧನೆ ದಿವಸ ಅನೇಕ ಕಾರ್ಯಕ್ರಮ ನಡೀತಾ ಇತ್ತು. ಬೆಳಗ್ಗೆಯಿಂದ ರಾತ್ರಿವರೆಗೆ ನಿರಂತರ ಕಾರ್ಯಕ್ರಮ. ಬಂದಂಥ ಏನು ಒಂದು ಸಂಕಲ್ಪವನ್ನು ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತಕ್ಕಂಥದ್ದು ಅಂತ ಹೇಳಿದ್ರೆ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ ಮೂರು ದಿವಸಗಳು ಕೂಡ ಅಲಂಕಾರ ಪಂಕ್ತಿ ಅಂತ ಹೇಳಿ ಮಾಡಲಾಗುತ್ತೆ. ಸುಧಾ ಪಂಡಿತರು ಸೇರಿದಂತೆ ಅನೇಕ ಪಂಡಿತರು ಬ್ರಾಹ್ಮಣರನ್ನು ಕರೆಸಿ ಅವರಿಗೆ ಆಗಿರ್ತಕ್ಕಂಥ ಒಂದು ವಿಧಿವಿಧಾನಗಳನ್ನು ನಡೆಸಲಾಗುತ್ತೆ. ಆ ಪ್ರಕಾರದೊಳಗೆ ಅವರು ಒಂದಷ್ಟು ಪ್ರವಚನ ಕೂಡ ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಒಂದು ಶಕ್ತಿಯನ್ನು, ರಾಘವೇಂದ್ರ ಸ್ವಾಮಿಗಳವರ ದೃಷ್ಟಿ ಹೇಗಿರುತ್ತೆ, ಭಕ್ತರ ಮೇಲೆ ಹೇಗೆ ಅವರು ದಯಪಾಲಿಸ್ತಾರೆ, ಕಾಮಧೇನು ಕಲ್ಪವೃಕ್ಷ ಹೇಗಾಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ವಿವರಿಸಿದ್ರು. ಪೂರ್ವಾರಾಧನೆ ದಿವಸ ಸಂಜೆ ಅರ್ಚನಾ ಕುಲಕರ್ಣಿಯಿಂದ ದಾಸವಾಣಿ ನಡೀತು. ಮಧ್ಯಾರಾಧನೆ ದಿವಸ ಶ್ರೀಮತಿ ವಿನಯ ಕಾರ್ತಿಕ್ ಅವರಿಂದ ಸಂಗೀತ ಕಾರ್ಯಕ್ರಮ. ಆದರೆ ಇಪ್ಪತ್ತೆರಡು ಉತ್ತರಾರಾಧನೆ ದಿವಸ ರಾಜಶ್ರೀ ಶ್ರೀಕರನ್ ಅವರಿಂದ ವೀಣಾವಾದನ ಕಾರ್ಯಕ್ರಮ ನೆರವೇರಿದಂಥದ್ದು.
ಸರಸಿ ಜನಾಭ ಶ್ರೀ ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ. ಆ ಸರಸಿ ಜನಾಭ ಭಾರತೀ ದೇವಿಯ ನೆನೆ ನಿರುಗ ಮನೆ ಮನೆ.
ಮಾರುತನ ಅರ್ಧಾಂಗಿ ಸುಚರಿತೆ ಕೋಮಲಾಂಗಿ, ಮಾರುತನ ಅರ್ಧಾಂಗಿ ಸುಚರಿತೆ ಕೋಮಲಾಂಗಿ, ಮಾರುತನ ಅರ್ಧಾಂಗಿ ಸುಚರಿತೆ ಕೋಮಲಾಂಗಿ, ಸಾರದಾ ಕೃಪಾ.
ಗೋವಿಂದ.
ಈ ಎಲ್ಲ ಒಟ್ಟಾರೆಯಾಗಿರ್ತಕ್ಕಂಥ ಕಾರ್ಯಕ್ರಮ, ಒಂದು ಕಡೆ ಜ್ಞಾನ ಕಾರ್ಯಕ್ರಮ, ಒಂದು ಕಡೆ ಸಂಗೀತದ ಕಾರ್ಯಕ್ರಮ, ಒಂದು ಕಡೆಗೆ ಊಟದ ವ್ಯವಸ್ಥೆ, ಎಲ್ಲವೂ ಕೂಡ ಅತ್ಯಂತ ಅತ್ಯಂತ ಹೆಚ್ಚಿನ ಜನರು ಸೇರುವುದರ ಮೂಲಕವಾಗಿ ಯಶಸ್ವಿಯಾದಂಥದ್ದು. ಮಠದ ಹೊರಭಾಗದಲ್ಲಿಯೂ ಕೂಡ ಭಕ್ತ ಸಾಗರ ಸೇರಿದಂಥದ್ದು. ಈ ಕಾರ್ಯಕ್ರಮದೊಳಗೆ ಶ್ರೀ ರಾ ಗುರು ರಾಘವೇಂದ್ರ ಸೇವಾ ಸಮಿತಿ ಟ್ರಸ್ಟಿನ ಪದಾಧಿಕಾರಿಗಳಾಗಿರ್ತಕ್ಕಂಥ ಅಧ್ಯಕ್ಷ ಎಚ್ ಎಸ್ sudhindra kumar, ಇತರ ಪದಾಧಿಕಾರಿಗಳಾಗಿರ್ತಕ್ಕಂಥ Srinivasarao, G S Bharadwaj, Jayasimha, G K Bharadwaj, Vijayendra, Gururaj Mujumdar, Prashant ಸೇರಿದಂತೆ ವ್ಯವಸ್ಥಾಪಕರಾಗಿರ್ತಕ್ಕಂಥ ನರಸಿಂಹ ಪ್ರಸಾದ್, ಸುರೇಖಾ ಭಟ್ಟು, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಅರ್ಚಕರಾಗಿರ್ತಕ್ಕಂಥ ಗೋಪಾಲಾಚಾರು, ರವೀಂದ್ರ ಮನಗೋಳು, ಗುರುರಾಜಾಚಾರು, ಹೀಗೆ ಹಲವರು ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಮಾಡುವುದರ ಮೂಲಕವಾಗಿ ಸಹಸ್ರಾರು ಸಂಖ್ಯೆಯ ಭಕ್ತ ವರ್ಗಕ್ಕೆ ರಾಘವೇಂದ್ರ ಸ್ವಾಮಿಗಳವರ ಕೃಪಾಶೀರ್ವಾದ ದೊರೆಯುವಂಥ ಕೆಲಸವನ್ನು ಮಾಡಿಕೊಟ್ಟಂಥದ್ದು. ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯ ಭಕ್ತರ ಜೊತೆಗೆ ಪಕ್ಷಾತೀತವಾಗಿ ಅಲ್ಲಿ ಕಾರ್ಯಕ್ರಮದಲ್ಲಿ ಬಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ದರ್ಶನ ಭಾಗ್ಯವನ್ನು ಪಡೆದುಕೊಂಡರು. ನಾನು ಆ ಎಲ್ಲ ಹೆಸರುಗಳನ್ನು ಹೇಳ್ತಾ ಹೋದರೆ ಸಾಕಷ್ಟು ಸಂಖ್ಯೆಯಲ್ಲಾಗತ್ತೆ. J D S, B J P, Congress, ಯಾವುದೇ ಪಕ್ಷದ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರು ಜಾತ್ಯತೀತವಾಗಿ ಬಂದು ರಾಘವೇಂದ್ರ ಸ್ವಾಮಿಗಳವರ ದರ್ಶನವನ್ನು ಪಡೆದರು, ಪ್ರಸಾದವನ್ನು ಪಡೆದರು. ಈ ರೀತಿ ಒಳಗೆ ಕೆಂಗೇರಿ ಉಪನಗರದ ರಾಘವೇಂದ್ರ ಸ್ವಾಮಿಗಳವರ ಮಠ ಅಭಿವೃದ್ಧಿಯಾಗಿರ್ತಕ್ಕಂಥದ್ದು ನಮ್ಮ ಊರಿನವರಾಗಿ ನಮಗೆ ಹೆಮ್ಮೆ ತರ್ತಾ ಇದೆ ಅನ್ನುವಂಥ ಮಾತುಗಳನ್ನು ಆಡುವುದರ ಮೂಲಕವಾಗಿ ಒಂದು ರೀತಿಯೊಳಗೆ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಮಿನಿ ಮಂತ್ರಾಲಯವಾಗಿದೆ ಎನ್ನುವಂಥ ಹೆಗ್ಗಳಿಕೆಯ ಮಾತುಗಳನ್ನು ಆಡಿದ್ರು. ಮೂರು ದಿವಸಗಳ ಕಾಲ ಮುನ್ನೂರ ಐವತ್ಮೂರನೆಯ ಆರಾಧನಾ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಟ್ರಸ್ಟಿನ ಅಧ್ಯಕ್ಷ ಎಚ್ ಎಸ್ sudhindra kumar ಅವರು ಅನೇಕರಿಗೊಂದು ಮಾತನ್ನು ಹೇಳಿದರು. ಈ ರೀತಿಯ ಅಭಿವೃದ್ಧಿಯಾಗಿರ್ತಕ್ಕಂಥದ್ದು ಯಾವುದೇ ಒಬ್ಬರು ಅಧ್ಯಕ್ಷರು ಕಾರ್ಯದರ್ಶಿ ಅಂತ ಮಾಡಿರ್ತಕ್ಕಂಥದ್ದಲ್ಲ, ಈ ಎಲ್ಲ ಕಾರ್ಯ ಆಗಿರ್ತಕ್ಕಂಥದ್ದು ರಾಯರ ಪ್ರೇರಣೆ, ಭಕ್ತರ ಸಹಕಾರದಿಂದಾಗಿದೆ. ಮುಂದಿನ ವರ್ಷದ ಅಂದರೆ ಮುನ್ನೂರ ಐವತ್ನಾಲ್ಕನೆಯ ಆರಾಧನಾ ಮಹೋತ್ಸವವನ್ನು ಇನ್ನಷ್ಟು ಯೋಜನೆಗಳನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತೇವೆ, ನಿಮ್ಮೆಲ್ಲರ ಸಹಕಾರ ಇರಲಿ ಎನ್ನುವುದರ ಮೂಲಕವಾಗಿ ಮೂರು ದಿವಸಗಳ ಆರಾಧನಾ ಮಹೋತ್ಸವಕ್ಕೆ ತೆರೆ ಎಳೆಯಲಾಯಿತು. ಒಟ್ಟಿನೊಳಗೆ ಕೆಂಗೇರಿ ಉಪನಗರದ ರಾಘವೇಂದ್ರ ಸ್ವಾಮಿಗಳ ಮಠ ಮಿನಿ ಮಂತ್ರಾಲಯವಾಗಿ ಭಕ್ತರ ಕಣ್ಣಿಗೆ ಗೋಚರಿಸಿದ್ದು ವಿಶೇಷ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.